ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಕೃತಿಗಳು ಹಾಗೂ ಅವುಗಳ ಆಕರ ಗ್ರಂಥಗಳ ಪಾರ್ಟ್ 2 ವಿಡಿಯೋವನ್ನು ನೋಡೋಣ. ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ, ನಾಗಚಂದ್ರ ಕವಿ ಬರೆದಿರುವಂತಹ ಪಂಪರಾಮಾಯಣ ಕೃತಿಯ ಆಕರ ಗ್ರಂಥ ಯಾವುದು ಅಂತ ಪ್ರಶ್ನೆ ಕೇಳಿದ್ದೆ ಅಲ್ವಾ? ಪಂಪರಾಮಾಯಣ ಅಥವಾ ರಾಮಚಂದ್ರ ಚರಿತ ಪುರಾಣ. ಈ ಕೃತಿಯ ಆಕರ ಗ್ರಂಥ ವಿಮಲ ಸೂರ್ಯ ಪೌಮಚರ್ಯ ಪ್ರಾಕೃತ ಕೃತಿ ಇದು. ಹಾಗೆ ಸಂಸ್ಕೃತದ ರವಿಶೇಣ ಬರೆದಿರುವಂತಹ ಪದ್ಮಪುರಾಣ. ಇವುಗಳನ್ನು ಆಕರವಾಗಿಟ್ಕೊಂಡು ನಾಗಚಂದ್ರ ಕವಿ ಪಂಪರಾಮಾಯಣ ಅನ್ನೋ ಕೃತಿಯನ್ನು ರಚನೆ ಮಾಡಿದ್ದಾರೆ. ಈ ಕೃತಿಯ ವಿಶೇಷತೆ ಏನು ಅಂತಂದರೆ, ಕನ್ನಡದಲ್ಲಿ ಸಿಕ್ಕಿರುವಂತಹ ಮೊದಲ ಸಂಪೂರ್ಣ ಜೈನ ರಾಮಾಯಣ ಅನ್ನೋ ಹೆಗ್ಗಳಿಕೆಗೆ ರಾಮಚಂದ್ರ ಚರಿತ ಪುರಾಣ ಪಾತ್ರ ಆಗಿದೆ. ಇದರಲ್ಲಿ ಒಟ್ಟು 16 ಆಶ್ವಾಸಗಳಿದ್ದಾವೆ. ಇಲ್ಲಿ ಮುಖ್ಯವಾಗಿ ರಾವಣನನ್ನು ಕೊಲ್ಲೋದು ಮೂಲ ರಾಮಾಯಣದಲ್ಲಿ ರಾಮ ಅಲ್ವಾ, ಆದರೆ ನಾಗಚಂದ್ರ ಬರೆದಿರುವಂತಹ ಈ ಪಂಪ ರಾಮಾಯಣದಲ್ಲಿ ರಾವಣನನ್ನು ಕೊಲ್ಲೋದು ಲಕ್ಷ್ಮಣ ಆಗಿರ್ತಾನೆ. ಯಾಕಂದರೆ ಜೈನ ಪುರಾಣದ ಪ್ರಕಾರ ರಾಮ 8ನೇ ಬಲದೇವ ಆದರೆ ಲಕ್ಷ್ಮಣ 8ನೇ ವಾಸುದೇವ, ರಾವಣ 8ನೇ ಪ್ರತಿವಾಸುದೇವ ಆಗಿರ್ತಾನೆ. ಪ್ರತಿವಾಸುದೇವನನ್ನ ವಾಸುದೇವ ಸಂಹಾರ ಮಾಡಬೇಕಲ್ವಾ, ಹಾಗಾಗಿ ಲಕ್ಷ್ಮಣ ರಾವಣನ ವಧೆ ಮಾಡೋದು. ಅವಲೋಕಿನಿ ವಿದ್ಯೆಯ ಸಹಾಯದ ಮೂಲಕ ಸೀತೆಯನ್ನ ರಾವಣ ಅಪಹರಣ ಮಾಡ್ತಾನೆ. ಇದು ತುಂಬಾ ಎಕ್ಸಾಮಲ್ಲಿ ಕೇಳಿದ್ದಾರೆ ಕೂಡ, ಯಾವ ವಿದ್ಯೆಯ ಸಹಾಯದಿಂದ ರಾವಣ ಸೀತೆಯನ್ನು ಅಪಹರಣ ಮಾಡಿದ್ದಾರೆ ಅಂತ, ಅವಲೋಕಿನಿ ವಿದ್ಯೆ. ನೆಕ್ಸ್ಟ್ ಮುಂದಿನ ಕೃತಿ ಎರಡನೇ ನಾಗವರ್ಮ ಬರೆದಿರುವಂತಹ ವರ್ಧಮಾನ ಪುರಾಣ ಅಥವಾ ಮಹಾವೀರ ಚರಿತೆ. ಇದು ಇತ್ತೀಚೆಗಷ್ಟೇ ಸಿಕ್ಕಿರುವಂತಹ ಕೃತಿಯಾಗಿರುತ್ತೆ. ಇದರ ಆಕರ ಗ್ರಂಥ ಯಾವುದು ಅಂದರೆ ಜಿನಸೇನಾಚಾರ್ಯ ಬರೆದಿರುವಂತಹ ಪೂರ್ವ ಪುರಾಣ ಮತ್ತು ಅಸಗನ ವರ್ಧಮಾನ ಪುರಾಣ ಎರಡನೇ ನಾಗವರ್ಮನ ಕೃತಿಗೆ ಪ್ರೇರಣೆಯಾಗಿರೋದು. ನೋಡಿ, 24ನೇ ತೀರ್ಥಂಕರಾಗಿರುವಂತಹ ಮಹಾವೀರ ಅಥವಾ ವರ್ಧಮಾನನ ಚರಿತ್ರೆಯನ್ನ ಕನ್ನಡದಲ್ಲಿ ಹೇಳ್ತಾ ಇದ್ದಾರೆ. ಇದು ಕೂಡ ಚಂಪು ಕಾವ್ಯ ಆಗಿದೆ. ಒಟ್ಟು 16 ಆಶ್ವಾಸಗಳನ್ನು ಒಳಗೊಂಡಿರುವಂತಹ ಕೃತಿ ಇದಾಗಿದೆ. ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲಿ ಈ ತೀರ್ಥಂಕರರ ಬಗ್ಗೆ ಬಂದಿರುವಂತಹ ಕೃತಿ ಅನ್ನೋ ಹೆಗ್ಗಳಿಕೆಗೆ ಈ ವರ್ಧಮಾನ ಪುರಾಣ ಪಾತ್ರ ಆಗಿದೆ. ನೋಡಿ, ಅಸಗ ಕವಿನೂ ವರ್ಧಮಾನ ಪುರಾಣ ಅಂತ ಬರೆದಿದ್ದಾರೆ. ಇಲ್ಲಿ ಎರಡನೇ ನಾಗವರ್ಮ ಕೂಡ ವರ್ಧಮಾನ ಪುರಾಣ ಅಂತ ಬರೆದಿದ್ದಾರೆ. ಹಾಗೆ ಆಚಣ್ಣ ಕವಿನೂ ಕೂಡ ವರ್ಧಮಾನ ಪುರಾಣ ಅನ್ನೋ ಕೃತಿಯನ್ನ ಬರೆದಿದ್ದಾರೆ. ಒಟ್ಟು 3 ಜನ ಕವಿಗಳು ವರ್ಧಮಾನ ಪುರಾಣ ಅನ್ನೋ ಹೆಸರಿನಲ್ಲೇ ಕೃತಿಗಳನ್ನ ಬರೆದಿದ್ದಾರೆ. ನೆಕ್ಸ್ಟ್ ಜಗದ್ಗಳ ಸೋಮನಾಥ ಕವಿ ಬರೆದಿರುವಂತಹ ಕರ್ನಾಟಕ ಕಲ್ಯಾಣ ಕಾರ್ಕ. ಈ ಕೃತಿಗೆ ಆಕರ ಗ್ರಂಥ ಯಾವುದು ಅಂತ ಅಂದರೆ ಸಂಸ್ಕೃತದ ಕಲ್ಯಾಣ ಕಾರ್ಕ ಕರ್ನಾಟಕ ಕಲ್ಯಾಣ ಕಾರ್ಕಕ್ಕೆ ಆಕರ ಗ್ರಂಥ ಆಗಿದೆ. ಈ ಕೃತಿ ಇನ್ನೂ ಪ್ರಕಟ ಆಗಿಲ್ಲ. ಈ ಕೃತಿಯ ಕೆಲ ಹಸ್ತಪ್ರತಿಗಳನ್ನು ಸಂಯೋಜನೆ ಮಾಡೋದ್ರಲ್ಲಿ ವಿದ್ವಾಂಸರು ನಿರತರಾಗಿದ್ದಾರೆ. ಏನು ಹೇಳ್ತಿದೆ ಈ ಕೃತಿ ಅಂತ ಅಂದರೆ, ಇದೊಂದು ವೈದ್ಯ ಗ್ರಂಥ ಆಗಿದೆ. ಯಾವುದು? ಕರ್ನಾಟಕ ಕಲ್ಯಾಣ ಕಾರ್ಕ ಅನ್ನೋದು ಒಂದು ವೈದ್ಯ ಗ್ರಂಥ ಆಗಿದೆ. ಕೃತಿಯಲ್ಲಿ ಮುಖ್ಯವಾಗಿ ನಾನಾ ರೋಗಗಳ ಸ್ವರೂಪದ ಬಗ್ಗೆ ಹಾಗೆ ಅದರ ವಿವರಗಳನ್ನು ಕೊಟ್ಟು ಯಾವ ರೀತಿ ಚಿಕಿತ್ಸೆ ಮಾಡಬೇಕು, ಎಂಥ ರೋಗಗಳು ಬಂದರೆ ಅದಕ್ಕೆ ಚಿಕಿತ್ಸೆ ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ಸವಿವರವಾಗಿ ವಿವರಣೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಕೃತಿಯನ್ನು ಎಲ್ಲ ಕಲೆಗಳಲ್ಲೂ ಲೋಕೋಪಕಾರಿಯಾಗಿರುವಂತಹ ವೈದ್ಯ ಕಲೆಯೇ ಮುಖ್ಯ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಯಾರು? ಜಗದ್ಗಳ ಸೋಮನಾಥ ಕವಿ. ನೆಕ್ಸ್ಟ್ ಜನ್ನ ಕವಿಯ ಯಶೋಧರ ಚರಿತೆ. ಈ ಕೃತಿಗೆ ಆಕರ ಗ್ರಂಥ ಯಾವುದು ಅಂತ ಅಂದರೆ ಸಂಸ್ಕೃತದ ವಾದಿರಾಜ ಕವಿ ಬರೆದಿರುವಂತಹ ಯಶೋಧರ ಚರಿತೆಯನ್ನ ಇವರು ಕನ್ನಡಕ್ಕೆ ತಗೊಂಬಂದಿದ್ದಾರೆ. ಜೀವದಯೆಯೇ ಜೈನ ಧರ್ಮಂ ಅನ್ನೋ ಒಂದು ಸಂದೇಶವನ್ನ ಈ ಕೃತಿಯ ಮೂಲಕ ಜನ್ನಕವಿ ಬಹಳ ಸೊಗಸಾಗಿ ವಿವರಿಸಿದ್ದಾರೆ. ಹಿಂಸೆಯಿಂದಾಗುವಂತಹ ಘೋರ ದುರಂತವನ್ನ ಮನಮುಟ್ಟೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಯಾವ ಥರದಲ್ಲಿ ಅಂತ ಅಂದರೆ, ಹಿಟ್ಟಿನ ಕೋಳಿಯನ್ನ ಕೊಂದು ಸಂಕಲ್ಪ ಹಿಂಸೆಯನ್ನು ಮಾಡ್ತಾರಲ್ವಾ, ಕೇವಲ ಸಂಕಲ್ಪ ಮಾತ್ರದಿಂದಲೇ ಹಲವು ಭವಾವಳಿಗಳಲ್ಲಿ ಜನ್ಮಗಳಲ್ಲಿ ಸಿಲುಕಿ ಅನೇಕ ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸಿ ಕೊನೆಗೆ ಮುಕ್ತಿಯನ್ನು ಪಡ್ಕೊತಾರೆ. ಇಲ್ಲಿ ಇನ್ನೊಂದು ಮುಖ್ಯ ಪಾತ್ರ ಬರುತ್ತೆ, ಅಮೃತಮತಿ ಅಂತ. ನೋಡಿ, ಈ ಹೆಣ್ಣಿನ ಮೂಲಕ ಒಂದು ವಿಕೃತ ಪ್ರಣಯ ಕಥೆಯನ್ನು ಹೆಣೆದಿದ್ದಾರೆ. ಹೆಣ್ಣಿನ ನಿಷಿದ್ಧ ಕಾಮದ ಬಗ್ಗೆ ಚಿತ್ರಿಸಿದ್ದಾರೆ. ಈ ಕೃತಿ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಅಂದರೆ ಜನ್ನಕವಿಯೇ ಬರೆದಿರುವಂತಹ ಮತ್ತೊಂದು ಕೃತಿಯಾಗಿರುವಂತಹ ಅನಂತನಾಥ ಪುರಾಣದ ಬಗ್ಗೆನೂ ಒಂದು ಸ್ವಲ್ಪ ನೋಡಬೇಕಾಗುತ್ತೆ. ನೋಡಿ, ಅನಂತನಾಥ ಪುರಾಣ ಕೃತಿಯ ಆಕರ ಗ್ರಂಥ ಯಾವುದು ಅಂದರೆ ಸಂಸ್ಕೃತದ ಗುಣಭದ್ರಾಚಾರ್ಯರು ಬರೆದಿರುವಂತಹ ಉತ್ತರ ಪುರಾಣ ಮತ್ತು ಚಾವುಂಡರಾಯ ಪುರಾಣ ಕೃತಿಯ ಒಂದು ಸ್ವಲ್ಪ ಪ್ರೇರಣೆ ಇದೆ ಅಂತ ಹೇಳ್ಕೊಂಡಿದ್ದಾರೆ ಜನ್ನಕವಿ. ಆದರೆ ಮುಖ್ಯವಾಗಿ ಉತ್ತರ ಪುರಾಣವೇ ಅತ್ಯಧಿಕವಾಗಿರುವಂತಹ ಆಕರ ಗ್ರಂಥ ಅನಂತನಾಥ ಪುರಾಣಕ್ಕೆ. ನೋಡಿ, ನಾವು ಆಗಲೇ ಯಶೋಧರ ಚರಿತೆಯಲ್ಲಿ ಹೆಣ್ಣಿನ ನಿಷಿದ್ಧ ಕಾಮದ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ ಅಲ್ವಾ? ಆದರೆ ಇಲ್ಲಿ ಅನಂತನಾಥ ಪುರಾಣದಲ್ಲಿ ಗಂಡಿನ ದುರಂತ ವ್ಯಾಮೋಹದ ಬಗ್ಗೆ ಚರ್ಚೆ ಮಾಡ್ತಾರೆ ಚಂಡಶಾಸನನ ಕಥೆಯ ಮೂಲಕ. ಯಶೋಧರ ಚರಿತೆಯಲ್ಲಿ ಮನಸ್ಸಿಜನ ಮಾಯೆ ವಿಧಿ ವಿಳಸನದ ನೆರಂಬಡೆದ ಕೊಂದು ಕೂಗದೆ ನರರಂ ಅನ್ನೋ ಮೂಲಕ ಕಾಮದ ಕೇಡನ್ನ ಕಣ್ಣಿಗೆ ಕಟ್ಟುವಂತೆ ಹೇಳಿದ್ದಾರೆ. ಯಾಕಂದ್ರೆ ಅಲ್ಲಿ ಒಬ್ಬ ಬದಗ ಅಷ್ಟಾವಂಕ್ರ ಸಮಯವನ್ನು ಕಳೆಯೋದಕ್ಕೆ ಯಾವುದೋ ಒಂದು ಹಾಡನ್ನು ಹಾಡ್ತಾ ಇದ್ದಾನೆ. ಎಲ್ಲಿ? ಲಾಯದಲ್ಲಿ. ಅವನು ಮಾವುತ ಅವನು. ಆದರೆ ಇವನ ಈ ನೂಂದನಿ ಮೂರೋ ಅಥವಾ ನಾಲ್ಕನೆಯ ಅಂತಸ್ತಿನಲ್ಲಿರುವಂತಹ ರಾಣಿಯ ಅಂತಃಪುರ, ಪತಿಯ ತೋಳ್ತೆಕ್ಕೆಯಲ್ಲಿ ಮಲಗಿರುವಂತಹ ಅಮೃತಮತಿ ಅವಳ ಕಿವಿಗೆ ಈ ನೂಂದನಿ ಕೇಳಿಸುತ್ತೆ. ಆ ಕ್ಷಣವೇ ಮನಸ್ಸನ್ನು ಪಸಾಯಂದಾನಂಗೆ ಕೊಟ್ಬಿಡ್ತಾಳೆ. ಯಾರಿಗೆ? ಆ ಬದಗನಿಗೆ. ಅವನನ್ನು ಈಕೆ ಕಣ್ಣಾರೆ ನೋಡಿಲ್ಲ, ಅವನ ರೂಪ ಎಂಥದ್ದು ಅಂತ ಯಾರೂ ಕಂಡಿಲ್ಲ, ಕೇಳಿಲ್ಲ. ಹಾಗೆ ಬರೀ ನೂಂದನಿಯನ್ನು ಕೇಳಿಯೇ ಈ ರಾಣಿ ಅವಳ ಮನಸ್ಸನ್ನು ಕೊಟ್ಬಿಡ್ತಾಳೆ. ಅಷ್ಟೊಂದು ಚೆನ್ನಾಗಿದ್ನಾ ಅಂತ ಅಂದರೆ ಅಷ್ಟ ದರಿದ್ರ ವ್ಯಕ್ತಿ ಎಷ್ಟು ಕೆಟ್ಟದಾಗಿರ್ಬೋದೋ ಅಷ್ಟು ಕೆಟ್ಟದಾಗಿ ಆ ಅಷ್ಟಾವಂಕ ಇದ್ದ. ಆದರೂ ಕೂಡ ಪ್ರೇಮ ಅನ್ನೋದು ಬೆಂದ ಬಿದಿಗೆ ಕಣ್ಣಿಲ್ಲ ಕುಮ್ ಅಂತ ಅಷ್ಟಕ್ಕೆ ಮಾತ್ರಕ್ಕೆ ಹೇಳ್ತಾರಾ, ಪ್ರೇಮಕ್ಕೆ ಕಣ್ಣಿಲ್ಲ ಅಂತ. ಅವಳು ತನ್ನ ಗಂಡನನ್ನು ತ್ಯಜಿಸಿ ಇವನೇ ನನ್ನ ಕಾಮದೇವ, ಇವನೇ ಇಂದ್ರ ಚಂದ್ರ ಕುಲದೈವ ಅಂತೆಲ್ಲ ಆ ಅಷ್ಟಾವಂಕನನ್ನು ಪ್ರೇಮಿಸ್ತಾಳೆ. ಸುರದ್ರೂಪಿಯಾಗಿರುವಂತಹ ಗಂಡ ಯಶೋಧರನ ಪ್ರೇಮವನ್ನು ಮೀರಿಸಿದಂತಹ ಪ್ರೇಮ ಆಕೆದು. ಪ್ರತಿ ರಾತ್ರಿ ಗಂಡನ ಕಣ್ ತಪ್ಪಿಸಿ ಅಷ್ಟಾವಂಕನನ್ನು ಭೇಟಿ ಮಾಡ್ತಾ ಇದ್ಲು. ಇದು ಒಂದ್ಸತಿ ಅವನ ರಾಜನಿಗೆ ಗೊತ್ತಾಗುತ್ತಲ್ವಾ, ಆಕೆಯನ್ನು ಸಂಹಾರ ಮಾಡಬೇಕು ಅಂದ್ಬಿಟ್ಟು ಕತ್ತಿ ಎತ್ತುತ್ತಾನೆ. ಆಗಳ್ ಬಾಳ್ ನಿಮಿರ್ದುದು, ತೋಳ್ ತೂಗಿದುದು, ಆಕೆಯನ್ನು ಕೊಂದ್ಬಿಡ್ಬೇಕು ಅಂತ ಕತ್ತಿಯನ್ನು ಮೇಲ್ಕೆತ್ತುತ್ತಾನಲ್ವಾ, ಆ ಕ್ಷಣಕ್ಕೆ ಅವನಿಗೆ ಜ್ಞಾನೋದಯ ಆಗುತ್ತೆ. ಈಕೆ ಮಾಡಿರುವಂಥ ಪಾಪಕೃತ್ಯಕ್ಕೆ ನಾನು ಯಾಕೆ ಶಿಕ್ಷೆ ಕೊಡಲಿ, ಬೇಡ ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾನೆ. ಅದಾದಮೇಲೆ ವಾಪಸ್ ಅರಮನೆಗೆ ಬರ್ತಾನೆ. ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕಾಗೋದಿಲ್ಲ. ಅದೇ ಬೇಸರದಲ್ಲಿ ತಾಯಿ ಮನೆಗೆ ಹೋದಾಗ ತಾಯಿ ಯಾಕಪ್ಪ ಬೇಜಾರಾಗಿದೆಯಾ ಅಂತ ಕೇಳ್ತಾಳೆ. ಆಗ ರಾಜ ಏನಂತ ಹೇಳ್ತಾನೆ, ನನ್ನ ಹೆಂಡತಿ ಈ ಥರ ಅಡ್ಡ ಮಾರ್ಗವನ್ನು ತುಳಿದು ಬಿಟ್ಟಿದ್ದಾಳೆ ಅಂತ ಹೇಳೋಕ್ಕಾಗುತ್ತಾ? ಇಲ್ಲ. ಹಾಗಾಗಿ ಇಲ್ಲ, ರಾತ್ರಿ ಒಂದು ಕೆಟ್ಟ ಕನಸು ಬಿತ್ತು, ಒಂದು ಚಿನ್ನದ ಹಂಸ ಕೆಸರಿನಲ್ಲಿ ಒದ್ದಾಡ್ತಾ ಇತ್ತು ಅಂತ ಇಂಡೈರೆಕ್ಟಾಗಿ ತಾಯಿಗೆ ಹೇಳ್ತಾರೆ. ಆದರೆ ಆಕೆಗೆ ಅರ್ಥ ಆಗೋದಿಲ್ಲ ಅಲ್ವಾ, ಪಾಪ ಮಗ ಏನೋ ಕೆಟ್ಟ ಕನಸನ್ನು ಕಂಡಿದ್ದಾನೆ, ಇದಕ್ಕೆ ಶಾಂತಿ ಮಾಡಬೇಕು ಅಂದ್ಬಿಟ್ಟು ಪ್ರಾಣಿ ಬಲಿ ಕೊಡೋಣ ಅಂತ ಡಿಸೈಡ್ ಮಾಡ್ಕೊತಾರೆ. ಆದರೆ ಇವರು ಜೈನ ಧರ್ಮವನ್ನು ಸ್ವೀಕಾರ ಮಾಡಿರೋದ್ರಿಂದ ಪ್ರಾಣಿ ಹಿಂಸೆ ಮಾಡಬಾರ್ದು, ಹಾಗಾಗಿ ಹಿಟ್ಟಿನ ಕೋಳಿಯನ್ನು ನಾವು ಬಲಿ ಕೊಡೋಣ ಅಂತ ಹೇಳ್ತಾರೆ. ಆ ಹಿಟ್ಟಿನ ಕೋಳಿಯನ್ನು ಬಲಿ ಕೊಡಬೇಕಾದ್ರೆ ಒಂದು ಬೆಂತರ ಅಂದರೆ ದೆವ್ವ ಬಂದು ಆ ಹಿಟ್ಟಿನ ಕೋಳಿಗೆ ಸೇರಿಕೊಂಡು ಕೋಳಿ ತಲೆ ಕಟ್ ಮಾಡಬೇಕಾದ್ರೆ ಕಿರ್ಚ್ಕೊಂಡ್ಬಿಡುತ್ತಂತೆ. ಇದರಿಂದ ಅವರು ಕೇವಲ ಹಿಟ್ಟಿನ ಕೋಳಿಯನ್ನು ಬಲಿ ಕೊಟ್ಟ ಪರಿಣಾಮವಾಗಿ ಹಲವು ಜನ್ಮಗಳನ್ನು ಎತ್ತಿ ಕಡೆಗೆ ಅಭಯಮತಿ ಅಭಯರುಚಿ ಅಂದರೆ ತಾಯಿ ಮಗ ಈಗ ಅಭಯಮತಿ ಅಭಯರುಚಿಗಳಾಗಿ ಹುಟ್ಟಿ ಮಾರಿದತ್ತನಿಗೆ ಧರ್ಮದ ಬೋಧನೆಯನ್ನು ಮಾಡಿ ಸನ್ಮಾರ್ಗಕ್ಕೆ ತಗೊಂಬರ್ತಾರೆ. ಇದು ಯಶೋಧರ ಚರಿತೆಯ ಕತೆ. ಅದೇ ಅನಂತನಾಥ ಪುರಾಣದಲ್ಲಿ ಇಬ್ರು ಸ್ನೇಹಿತರು ಚಂಡಶಾಸನ ಮತ್ತು ವಸುಷೇಣ ಅಂತ ಇಬ್ರು ಸ್ನೇಹಿತರು ಇರ್ತಾರೆ. ವಸುಷೇಣನ ಹೆಂಡತಿ ಸುನಂದೆ, ಅವಳು ತುಂಬಾ ಚೆನ್ನಾಗಿರ್ತಾಳೆ. ಗೆಳೆಯನ ಪತ್ನಿಯನ್ನ ಮೋಹಿಸಿದಂಥ ಚಂಡಶಾಸನ ಆ ಸುನಂದೆಯನ್ನ ಅಪಹರಣ ಮಾಡಿಬಿಟ್ಟು ನನ್ನನ್ನು ಮದುವೆ ಆಗು, ನನ್ನನ್ನು ಪ್ರೇಮಿಸು ಅಂತ ಆಕೆಯನ್ನ ಕೇಳ್ಕೊತಾ ಇರ್ತಾನೆ. ಆದರೆ ಆಕೆ ಮಾತ್ರ ಇವನ ಮಾತಿಗೆ ಮಣೆ ಹಾಕ್ತಾ ಇರೋದಿಲ್ಲ. ಕೊನೆಗೆ ಇವನು ಏನು ಮಾಡ್ತಾನೆ, ವಸುಷೇಣ ಸತ್ತೋಗ್ಬಿಟ್ಟಿದ್ದಾನೆ ನಿನ್ನ ಗಂಡ, ಈಗ ನಿನಗೆ ನಾನೇ ದಿಕ್ಕು, ನನ್ನನ್ನು ಪ್ರೀತಿಸು ಅಂತ ಕೇಳ್ಕೊಂಡಾಗ ಅದೇ ದುಃಖದಲ್ಲಿ ನಿನ್ನನ್ನು ನಾನು ಯಾವುದೇ ಕಾರಣಕ್ಕೂ ಸ್ವೀಕಾರ ಮಾಡೋದಿಲ್ಲ ಅಂತ ಅಗ್ನಿಗೆ ಆಹುತಿ ಆಗ್ಬಿಡ್ತಾಳೆ. ಆದರೆ ಚಂಡಶಾಸನ ನಿಜಕ್ಕೂ ಪ್ರೇಮಿಸಿದ್ದ ಅವಳನ್ನ. ತಾನು ಮನಸಾರೆ ಪ್ರೇಮಿಸಿದಂತಹ ಸುನಂದೆ ಅಗ್ನಿಗೆ ಆಹುತಿ ಆಗ್ಬಿಟ್ಟಿದ್ದಾಳೆ ಅಂತ ತುಂಬಾನೇ ನೊಂದ್ಕೊಂಡು ಅವನು ಕೂಡ ಪುರುಷ ಸಹಗಮನವನ್ನು ಹೊಂದ್ತಾನೆ. ಅವಳ ಜೊತೆನೇ ಅವನು ಕೂಡ ಅಗ್ನಿಗೆ ಆಹುತಿ ಆಗ್ಬಿಡ್ತಾನೆ. ಇದು ನಿಷ್ಕಲ್ಮಶವಾಗಿರುವಂಥ ಒಂದು ಪ್ರೇಮ ಕತೆ. ತುಂಬ ಲೆಂತಿ ಕತೆ ಆಗೋಯ್ತಲ್ವಾ? ಸರಿ, ಇದು ಇಲ್ಲಿಗೆ ಇರಲಿ. ನೆಕ್ಸ್ಟ್ ಕೃತಿ ರುದ್ರಭಟ್ಟ ಬರೆದಿರುವಂತಹ ಜಗನ್ನಾಥ ವಿಜಯ. ಈ ಕೃತಿಗೆ ಆಕರ ಗ್ರಂಥ ಯಾವುದು ಅಂತ ಅಂದರೆ ವಿಷ್ಣು ಪುರಾಣ. ಶ್ರೀಕೃಷ್ಣನ ಭಕ್ತಿಯನ್ನ ಹಾಡಿ ಹೊಗಳಿದ ಕನ್ನಡದ ಮೊದಲ ಮಹಾಕಾವ್ಯನ ಹೆಗ್ಗಳಿಕೆಗೆ ಜಗನ್ನಾಥ ವಿಜಯ ಕೃತಿ ಪಾತ್ರ ಆಗಿದೆ. ನೆಕ್ಸ್ಟ್ ನೇಮಿಚಂದ್ರ ಕವಿ ಬರೆದಿರುವಂತಹ ನೇಮಿನಾಥ ಪುರಾಣ. ಈ ಕೃತಿಯ ಆಕರ ಗ್ರಂಥ ಯಾವುದು ಅಂತ ಅಂದರೆ ಚಾವುಂಡರಾಯ ಪುರಾಣ. ಇವರು ಇನ್ನೊಂದು ಕೃತಿಯನ್ನು ಬರೆದಿದ್ದಾರೆ, ಲೀಲಾವತಿ ಪ್ರಬಂಧ ಅಂತ. ಈ ಕೃತಿಯ ಆಕರ ಗ್ರಂಥ ಯಾವುದು ಅಂತಂದರೆ ವಸುಬಂಧು ಬರೆದಿರುವಂತಹ ವಾಸವದತ್ತೆ ಹಾಗೂ ಬಾಣನ ಕೃತಿಗಳ ಪ್ರಭಾವದಿಂದ ಲೀಲಾವತಿ ಪ್ರಬಂಧಂ ಅನ್ನೋ ಪ್ರಥಮ ಕೃತಿಯನ್ನು ಬರೆದಿದ್ದಾರೆ. ನೇಮಿಚಂದ್ರನ ಪ್ರಥಮ ಕೃತಿ ಯಾವುದು ಅಂತಂದರೆ ಅದು ಲೀಲಾವತಿ ಪ್ರಬಂಧ ಆಗಿರುತ್ತೆ. ಕನ್ನಡದಲ್ಲಿ ಸಿಕ್ಕಿರುವಂತಹ ಮೊದಲ ಶೃಂಗಾರ ಕಾವ್ಯ ಅನ್ನೋ ಹೆಗ್ಗಳಿಕೆಗೆ ಈ ಕೃತಿ ಪಾತ್ರ ಆಗಿದೆ. ನೆಕ್ಸ್ಟ್ ಕುಮಾರವ್ಯಾಸ ಬರೆದಿರುವಂತಹ ಗದುಗಿನ ಭಾರತ ಅಥವಾ ಕುಮಾರವ್ಯಾಸ ಭಾರತ ಅಥವಾ ಕನ್ನಡ ಭಾರತ ಅಥವಾ ಕರ್ನಾಟಕ ಭಾರತ ಕಥಾಮಂಜರಿ, ಎಷ್ಟೊಂದು ಹೆಸರಿದೆ ಅಲ್ವಾ ಇದಕ್ಕೆ. ಈ ಕೃತಿಗೆ ಆಕರ ಗ್ರಂಥ ಯಾವುದು ಅಂತ ಅಂದರೆ ವ್ಯಾಸ ಭಾರತದ 10 ಪರ್ವಗಳು ಈ ಕೃತಿಗೆ ಆಕರ ಗ್ರಂಥ ಆಗಿದೆ. ಉಳಿದಿರುವಂತಹ ಪರ್ವಗಳನ್ನು ಆಧಾರವಾಗಿ ಇಟ್ಕೊಂಡು ತಿಮ್ಮಣ್ಣ ಕವಿ ಕೃಷ್ಣ ಭಾರತ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಶ್ರೀಕೃಷ್ಣ ದೇವರಾಯನ ಇಚ್ಛೆಯ ಮೇರೆಗೆ ಕೃಷ್ಣ ಭಾರತ ಅನ್ನೋ ಕೃತಿಯನ್ನು ತಿಮ್ಮಣ್ಣ ಕವಿ ರಚನೆ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಎರಡು ಕೃತಿಗಳನ್ನ ನೋಡ್ಬೋದು. ಒಂದು ಕುಮಾರವ್ಯಾಸ ಬರೆದಿರುವಂತಹ ಗದುಗಿನ ಭಾರತ, ಇನ್ನೊಂದು ತಿಮ್ಮಣ್ಣ ಕವಿ ಬರೆದಿರುವಂತಹ ಕೃಷ್ಣ ಭಾರತ. ಈ ಎರಡಕ್ಕೂ ಆಕರ ಆಗಿರುವಂಥದ್ದು ವ್ಯಾಸ ಭಾರತ ಕೃತಿ. ನೆಕ್ಸ್ಟ್ ಕುಮಾರ ವಾಲ್ಮೀಕಿ ಬರೆದಿರುವಂತಹ ತೊರವೆ ರಾಮಾಯಣ. ಈ ಕೃತಿಯ ಆಕರ ಗ್ರಂಥ ಯಾವುದು ಅಂತ ಅಂದರೆ ವಾಲ್ಮೀಕಿಯ ರಾಮಾಯಣ, ತೊರವೆ ರಾಮಾಯಣದ ಆಕರ ಗ್ರಂಥ ಆಗಿದೆ. ಪಂಪನನ್ನು ಅನುಸರಿಸಿ ನಾಗಚಂದ್ರ ಅಭಿನವ ಪಂಪ ಆದ್ರಲ್ವಾ, ಅದೇ ಥರನೇ ಕುಮಾರವ್ಯಾಸನನ್ನು ಅನುಸರಿಸಿ ತೊರವೆ ನರಹರಿ ಕುಮಾರ ವಾಲ್ಮೀಕಿ ಆಗಿದ್ದಾರೆ. ವಾಲ್ಮೀಕಿ ರಾಮಾಯಣದ ಎಲ್ಲ ಖಂಡಗಳನ್ನು ಅನುವಾದಿಸಿದಂತಹ ಮೊದಲ ಕವಿ ಅನ್ನೋ ಹೆಗ್ಗಳಿಕೆಗೆ ಕುಮಾರ ವಾಲ್ಮೀಕಿ ಪಾತ್ರರಾಗ್ತಾರೆ.
ನೆಕ್ಸ್ಟ್ ಲಕ್ಷ್ಮೀಶನ ಜೈಮಿನಿ ಭಾರತ, ಈ ಕೃತಿಗೆ ಆಕರ ಗ್ರಂಥ ಯಾವುದು ಅಂತಂದರೆ ಸಂಸ್ಕೃತದ ಜೈಮಿನಿ ಭಾರತ, ಲಕ್ಷ್ಮೀಶ ಬರೆದಿರುವಂತಹ ಜೈಮಿನಿ ಭಾರತಕ್ಕೆ ಆಕರ ಗ್ರಂಥ ಆಗಿದೆ. ಈ ಕೃತಿಯಲ್ಲಿ ಚಂದ್ರಹಾಸನ ಪಾತ್ರ ಅತ್ಯಂತ ಪ್ರಮುಖ ಅಂತ ಕರಿಬೋದು. ನೋಡಿ, ಈ ಪಾತ್ರಕ್ಕೆ ಕರ್ಣ ಪೀಯೂಷ ಅಂತ ಕರೆದಿದ್ದಾರೆ. ಇದು ಕೆಲವೊಂದು ಎಕ್ಸಾಮ್ಗಳಲ್ಲಿ ಕೇಳ್ತಾರೆ, ಪ್ರಮುಖವಾಗಿರುವಂತಹ ವಾಕ್ಯಗಳು ನೆನಪಲ್ಲಿ ಇಟ್ಕೊಬೇಕಾಗುತ್ತೆ. ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲಿ ಗುರುತಿಸಬಹುದಾದಂತಹ ಪಾತ್ರವೇ ಚಂದ್ರಹಾಸನ ಪಾತ್ರ. ಆದ್ದರಿಂದಲೇ ಅವನು ಇದನ್ನು ಕರ್ಣ ಪೀಯೂಷ ಅಂತ ಕರೆದಿದ್ದಾನೆ. ಯಾರು? ಲಕ್ಷ್ಮೀಶ. ನೆಕ್ಸ್ಟ್ ದೇವರಾಜ ಕವಿ ಬರೆದಿರುವಂತಹ ಅಮರ ಶತಕ ಕೃತಿಯ ಆಕರ ಗ್ರಂಥ ಯಾವುದು ಅಂತ ಅಂದರೆ ಸಂಸ್ಕೃತದ ಅಮರ ಶತಕವನ್ನು ಕನ್ನಡದಲ್ಲಿ ಅನುವಾದ ಮಾಡಿದ್ದಾರೆ ದೇವರಾಜ ಕವಿ. ಇವ್ರದ್ದು ಇನ್ನೊಂದು ಮುಖ್ಯವಾಗಿರುವಂತಹ ಕೃತಿ ಯಾವುದು ಹೇಳಿ? ಸೊಬಗಿನ ಸೋನೆ, ಸಾಂಗತ್ಯ ಕೃತಿಯಾಗಿರುವಂತಹ ಸೊಬಗಿನ ಸೋನೆ. ನೆಕ್ಸ್ಟ್ ಕೇಶಿರಾಜ ಬರೆದಿರುವಂತಹ ಶಬ್ದಮಣಿ ದರ್ಪಣ ಕೃತಿಯ ಆಕರ ಗ್ರಂಥ ಯಾವುದು ಅಂತ ಅಂದರೆ ಎರಡನೇ ನಾಗವರ್ಮನ ಶಬ್ದ ಸ್ಮೃತಿ ಮತ್ತು ಕಾವ್ಯಾವಲೋಕನವನ್ನು ಆಧರಿಸಿ ಈ ಕೃತಿಯನ್ನು ಬರೆದಿದ್ದಾರೆ, ಶಬ್ದಮಣಿ ದರ್ಪಣವನ್ನು. ನೆಕ್ಸ್ಟ್ ಭೀಮಕವಿ ಬರೆದಿರುವಂತಹ ಬಸವ ಪುರಾಣ, ಈ ಕೃತಿಗೆ ಆಕರ ಗ್ರಂಥ ಯಾವುದು ಅಂದರೆ ತೆಲುಗಿನ ಪಾಲ್ಕುರಿಕೆ ಸೋಮನಾಥನ ಬಸವ ಪುರಾಣವನ್ನು ಆಧರಿಸಿ ಭೀಮಕವಿ ಬಸವ ಪುರಾಣ ಅನ್ನೋ ಕೃತಿಯನ್ನು ಕನ್ನಡಕ್ಕೆ ತಗೊಂಬಂದಿದ್ದಾರೆ. ಅದು ಕೂಡ ಭಾಮಿನಿ ಷಟ್ಪದಿಯಲ್ಲಿ. ತುಂಬ ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ, ಬಸವ ಪುರಾಣ ಇದು ಯಾವ ಷಟ್ಪದಿಯಲ್ಲಿ ರಚನೆಯಾಗಿರುವಂಥ ಕೃತಿ ಅಂತ, ಭಾಮಿನಿ ಷಟ್ಪದಿ. ನೆಕ್ಸ್ಟ್ ಕೆಂಪು ನಾರಾಯಣ ಬರೆದಿರುವಂತಹ ಮುದ್ರಾ ಮಂಜೂಷ ಕೃತಿಯ ಆಕರ ಗ್ರಂಥ ಯಾವುದು ಅಂತ ಅಂದರೆ ಸಂಸ್ಕೃತದ ವಿಶಾಖದತ್ತ ಬರೆದಿರುವಂತಹ ಮುದ್ರಾ ಮಂಜೂಷ ಕೃತಿ. ಈ ಕೃತಿಯಲ್ಲಿ ಉತ್ತರದ ಮೂರನೇ ಒಂದು ಭಾಗ ಕನ್ನಡದಲ್ಲಿ ಮುದ್ರಾ ಮಂಜೂಷವಾಗಿ ಹೊರಹೊಮ್ಮಿದೆ. ಇನ್ನು ಕೊನೆಯದಾಗಿ ರಾಘವಾಂಕ ಕವಿ ಬರೆದಿರುವಂತಹ ಹರಿಶ್ಚಂದ್ರ ಕಾವ್ಯ ಮತ್ತು ಸೋಮನಾಥ ಚರಿತ್ರೆ, ಈ ಎರಡು ಕೃತಿಗಳಿಗೆ ಆಕರ ಗ್ರಂಥ ಯಾವುದು ಅಂತ ನೀವೇ ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀರಾ? ಸರಿ, ಇಲ್ಲಿವರೆಗೂ ಹೇಳಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.